ಇಲ್ಲ, ಈ ವರ್ಷ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಎಲ್ಲ ಎಲೆಕ್ಷನ್ಸ್ ಇದ್ರ ಜೊತೆಗೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಮತ್ತು ಐದು ಮಹಾನಗರ ಪಾಲಿಕೆಗಳು ಮತ್ತು ಒಂದೆರಡು ಪುರಸಭೆಗಳು, ನಗರಸಭೆಗಳು ಕೂಡ ಬಾಕಿ ಇದ್ದಾವೆ. ಅವುಗಳ ಜೊತೆಗೆ ಬಿ ಬಿ ಎಂ ಪಿ ಕೂಡ ಆಗಿಲ್ಲ ಅನ್ನೋದು ಒಂದು ಎಲ್ಲ ನಾಗರಿಕರು ನಾನು ಎಲ್ಲಿ ಹೋದಲ್ಲಿ ಜನ ಕೇಳ್ತಾರೆ, ಜಿ ಜಿಲ್ಲಾ ಪಂಚಾಯತ್ ಮಾಡಿಲ್ಲ, ತಾಲೂಕು ಪಂಚಾಯತಿ ಮಾಡಿಲ್ಲ ಅಂತ ಕೇಳ್ತಾರೆ. ಅವುಗಳ ಜೊತೆಗೆ ಇನ್ನು ಗ್ರಾಮ ಪಂಚಾಯತಿ ಕೂಡ ಇನ್ನೊಂದು ವರ್ಷದಲ್ಲಿ ಅದು ಬಂತು. ಹೀಗಾಗಿ ಒಂದು ವರ್ಷದಲ್ಲಿ ಆಗ್ಬೋದು ಅಂತ ನಾನು ಎಲ್ಲವೂ ಎಲ್ಲ ಇಲೆಕ್ಷನ್ ಚುನಾವಣೆಗಳು ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ.
ಅಲ್ಲ, ನಿಮ್ಮ ಫಸ್ಟ್ ಪ್ರಿಫರೆನ್ಸ್ ತರದಲ್ಲಿ ನಿಮ್ಮ ಫಸ್ಟ್ ಪ್ರಿಫರೆನ್ಸ್ ತರದಲ್ಲಿ ಕಾರ್ಪೊರೇಷನ್ ಇದೆಯಾ ಅಥವಾ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್?
ನಾವು ಹಂಗೆ ಹೇಳಕ್ಕೆ ಬರೋದಿಲ್ಲ. ಈಗ ನಾವು ಮೇ ಮೂವತ್ತೊಂದರೊಳಗೆ ಅವರು ಜೆಡ್ ಪಿ ಮತ್ತು ತಾಲೂಕು ಪಂಚಾಯತಿ ರಿಸರ್ವೇಷನ್ ಲಿಸ್ಟನ್ನು ಕೊಡ್ತಾರೆ. ಕೊಟ್ಟ ಮೇಲೆ ನಾವು ಅದನ್ನು ತಗೋಬೇಕಾಗ್ತದೆ, ಆಯಿತಾ? ಅದು ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ. ಇದು ಮಹಾನಗರ ಪಾಲಿಕೆಗಳಿಗೆ ಮತ್ತೆ ನಾವು ಕೂಡ ಹೈಕೋರ್ಟಿಗೆ ಹೋಗಬೇಕು, ಮಾನ್ಯ ಉಚ್ಚ ನ್ಯಾಯಾಲಯಗಳಿಗೆ.
ಸರ್, ರಾಜ್ಯ ಚುನಾವಣಾ ಸರ್
ಹೀಗಾಗಿ ಪ್ರಿಫರೆನ್ಸ್ ಪ್ರಾಮುಖ್ಯತೆ ಅನ್ನೋದು ಇರೋದಿಲ್ಲ, ಯಾವ್ದು ಮೊದಲು ಬರ್ತೋ ಅದು ಮಾಡ್ತೀವಿ.
ಸರ್ ರಾಜ್ಯ ಚುನಾವಣಾ ಆಯೋಗ ಸಿದ್ಧವಾಗಿದೆ ಸರ್ ಈ ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ ಸಿದ್ಧತೆ?
ಹೌದು, ನಾವು ಮತ್ತೆ ಚುನಾವಣೆ ಮಾಡೋದೇ ನಮ್ಮ ಉದ್ದೇಶ. ಆಯೋಗ ಯಾವತ್ತೂ ಸನ್ನದ್ಧವಾಗಿದೆ, ಟೀಮ್ ವರ್ಕ್ ಮಾಡ್ತಾ ಇದ್ದೇವೆ. ನಾವು ಜಿಲ್ಲೆ ಜಿಲ್ಲೆಗಳಿಗೂ ಕೂಡ ನಾನು ಪ್ರವಾಸ ಕೈಗೊಂಡಾಗ ಎಲ್ಲ ಚುನಾವಣಾ ಅಧಿಕಾರಿಗಳು ನಾನು ಭೇಟಿ ಮಾಡ್ತೇನೆ, ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಅವರು ಕೂಡ ಸಿದ್ಧತೆಯಲ್ಲಿ ತೊಡಗಿದ್ದೇವೆ. ಏ ಇಲ್ಲಿ ಬರೋ, ಹಾಂ
ಅವರು ಮೀಸಲಾತಿ ಪಟ್ಟಿ ರೆಡಿ ಮಾಡಿದ್ದಾರೆ ಸರ್. ಅವ್ರು ಮೀಸಲಾತಿ ಪಟ್ಟಿ ರೆಡಿ ಮಾಡ್ಕೊಂಡಿದ್ದಾರೆ ಸರ್. ಐದು ಕಾರ್ಪೊರೇಷನ್ ಅವರೆಲ್ಲ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಸರ್.
ಹಾಂ ಇರಲಿ ಇರಲಿ ಹಾಂ
ಈ ಐದು ಕಾರ್ಪೊರೇಷನ್ ಅವರು ಇನ್ನೂ ಮೀಸಲಾತಿ ಪಟ್ಟಿನೇ ರೆಡಿ ಮಾಡಿಲ್ಲ ಸರ್.
ಮೈಸೂರು ಪಾಲಿಕೆ ಸೇರಿದಂಗೆ ಸರ್ ನೀವೆರಡು.
ಮೈಸೂರು ಪಾಲಿಕೆ ಬಿಟ್ಟು ಬೇರೆಯವರೆಲ್ಲರೂ ಅದೇ ಸರ್ಕಾರ ಇನ್ನೂ ಮಾಡಿಲ್ವ ಸರ್?
ಇವ್ರು ಮಾಡಲ್ಲ, ಸರ್ಕಾರ ಮಾಡ್ಬೇಕಾಗ್ತದೆ. ಸರ್ಕಾರ ನಾವು ಕೇಳಿದ್ರು ಇನ್ನೂ ಕೊಟ್ಟಿಲ್ಲ.
ಹಾ
ಅವ್ರು ತಯಾರಿ ಹಂತದಲ್ಲಿ ಇರ್ಬೋದು, ಗೊತ್ತಿಲ್ಲ, ನಮಗೇನು ಮಾಹಿತಿ ಕೊಟ್ಟಿಲ್ಲ.
ಹಾ
ಒಂದು ವೇಳೆ ಅವ್ರು ಕೊಡದೆ ಹೋದರೆ, ತಡ ಮಾಡಿದರೆ ನಾವು ಹಳೆ ಮೀಸಲಾತಿ ಪಟ್ಟಿ ಪ್ರಕಾರ ಹೋಗ್ತೀವಿ.
ಈ ವರ್ಷದಲ್ಲೇ ಮಾಡೇ ಮಾಡ್ತೀರಾ?
ಮಾಡಲೇಬೇಕಲ್ಲ, ಯಾಕಂದ್ರೆ ಒಂದು ವರ್ಷಗಳಿಂದ ತಡವಾಗಿದೆ.
ಸರ್, ಈಗ ಪ್ರಮುಖ ಸರ್ ಪ್ರಮುಖವಾಗಿರುವಂತದ್ದು ಬಿಬಿಎಂಪಿದು ಸಹ ಅದೇ ಸ್ಟೇಟಸ್ ಅಲ್ಲಿ ಇದೆಯಾ ಅಥವಾ ಹೇಗೆ ಸರ್?
ಹ್ಞೂ
ಬಿಬಿಎಂ
ಇಲ್ಲ, ಅದು ಬೇರೆ ಸ್ಟೇಟಸ್ನಲ್ಲಿ, ಯಾಕಂದರೆ ಅದು ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ ಬಿ ಬಿ ಎಂ ಪಿದು.
ಬಿಬಿಎಂಪಿದು
ಅದು ಶಾರ್ಟ್ಲಿ ಇನ್ನೇನು ಮತ್ತೆ ಚರ್ಚೆ ಇದಕ್ಕೆ ವಾದ ವಿವಾದಕ್ಕೆ ಮತ್ತೆ ಬರ್ತದೆ, ಅಂದರೆ ಆರ್ಗ್ಯುಮೆಂಟಿಗೆ ಏನೋ ಬರುವಂಥ ಒಂದು ಹಂತದಲ್ಲಿದೆ. ಅಲ್ಲಿಂದ ನಿರ್ದೇಶನ ಬಂದ ಮೇಲೆ ನಾವು ಇಮಿಡಿಯೇಟ್ ತಕ್ಷಣ ಮಾಡ್ತೀವಿ.
ಯಾಕಂದ್ರೆ ಆರು ವರ್ಷಗಳಾಗಿದೆ ಬಿಬಿಎಂಪಿ ಚುನಾವಣೆಗಳಾಗಿ.
ಸರ್, ಯಾಕಂದ್ರೆ ಸರ್, ಮಹಾತ್ಮ ಗಾಂಧಿಯವರ ತುಂಬಾ ದೊಡ್ಡ ಕಲ್ಪನೆ ಏನಂದ್ರೆ ಸ್ಥಳೀಯ ಸಂಸ್ಥೆಗಳು ಇರಬೇಕು, ಇನ್ ಟೈಮಲ್ಲಿ ಚುನಾವಣೆ ಆಗ್ಬೇಕಂತ.
ಹೌದು,
ಆ, ಅವಧಿ ಮುಗ್ದಿ ಆರು ತಿಂಗಳೊಳಗಡೆ ಚುನಾವಣೆ ಆಗ್ಬೇಕಿತ್ತು. ಒಂದು ಸರ್ಕಾರ ಕೆಲವು ಟೈಮ್
ಅವಧಿ ಮುಗಿದು ಆರು ತಿಂಗಳಲ್ಲ, ಅವಧಿ ಮುಗಿಯೋದಕ್ಕಿಂತ ಆರು ತಿಂಗಳು ಮೊದಲೇ ನಾವು ತಯಾರಿ ಮಾಡ್ಕೋಬೇಕು.
ಐದು ವರ್ಷ,
ಅವಧಿ ಮುಗಿದ ತಕ್ಷಣವೇ ಹೊಸ ಆಡಳಿತ ಬರಬೇಕು. ಹಾಗೆ
ಎರಡು ವರ್ಷ, ಮೂರು ವರ್ಷ ಆಗ್ತಾ ಇದೆ. ಚುನಾವಣಾ ಆಯೋಗ ಪತ್ರ ಬರೀತಾನೆ ಇದೆ, ಬಟ್ ರೆಸ್ಪಾನ್ಸ್ ಬರ್ತಾ ಇಲ್ಲ.
ಏ ನಾಲ್ಕು ವರ್ಷ, ಮೂರು ನಾಲ್ಕು ವರ್ಷ ಆಗಿದೆ.
ಸರ್ಕಾರ ಇನ್ನೂ ಕೂಡ ಮೀಸಲಾತಿ ಪಟ್ಟಿ ಕೊಡ್ತಾ ಇಲ್ಲ.
ಹ್ಞೂ
ಈಗಾದ್ರೆ ಹೇಗೆ ಅಂತ, ಯಾಕಂದ್ರೆ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಇನ್ ಟೈಮ್ ನಡೆಯುತ್ತೆ, ಲೋಕಲ್ ಬಾಡಿಗಳು ಇನ್ ಟೈಮ್ ನಡೀತಾ ಇಲ್ಲ ಅನ್ನೋ ಒಂದು ಚರ್ಚೆ ಇದೆ.
ಹ್ಞೂ ಹಾಂ, ಜನರಲ್ಲಿ ಇದೆ. ಈ ವರ್ಷ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ.
ಸರ್, ಚುನಾವಣಾ ಆಯೋಗಕ್ಕೆ ಏನು ಚಾಲೆಂಜಸ್ ಇದೆ ಸರ್? ಯಾಕಂದ್ರೆ ಚುನಾವಣೆಗಳು ನಡೆದೇ ಸ್ಥಳೀಯ ಸಂಸ್ಥೆಗಳಿಗೆ ತುಂಬಾ ವರ್ಷಗಳಾಗೋಗಿದೆ. ಏನೆಲ್ಲ ಚಾಲೆಂಜಸ್ಗಳಿದೆ ಸರ್? ಯಾಕಂದ್ರೆ ತಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಭೇಟಿ ಮಾಡಿದ್ದೀರಾ. ಸೊ ಅಲ್ಲಿಂದ
ಬೇರೆ ಜಿಲ್ಲೆಗಳಿಗೆ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಗೂ ಹೋಗಿದ್ದೇನೆ, ಬೇರೆ ಹೊರ ರಾಜ್ಯ ಹೊರ ದೇಶಕ್ಕೂ ಕೂಡ ನಾನು ಹೋಗಿದ್ದೇನೆ. ಚುನಾವಣೆಗಳು ಪ್ರಜಾಪ್ರಭುತ್ವದ ಒಂದು ಆಧಾರ ಸ್ತಂಭಗಳು.
ಜನರಲ್ಲಿ ಒಂದು ತಿಳುವಳಿಕೆ, ಮತದಾನ ಮಾಡಬೇಕು, ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋದಕ್ಕೆ ಚುನಾವಣೆಗಳಾಗಲೇಬೇಕು. ಈ ಚುನಾವಣೆಗಳಿಂದ ಯುವಕರು ಮುಂದೆ ನಾಯಕರಾಗಿ ಹೊರಹೊಮ್ಮುತ್ತಾರೆ. ನಾಯಕರ ಸೃಷ್ಟಿ ಆದಾಗ ಮಾತ್ರ ಇಂಥ ಒಂದು ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನಿಲ್ತದೆ. ಹೀಗಾಗಿ ನಮ್ಮ ಚುನಾವಣಾ ಆಯೋಗ ಇದೊಂದು ಸಂವಿಧಾನ ಸಂವಿಧಾನಾತ್ಮಕವಾದಂಥ ಒಂದು ಆಯೋಗ. ಆರ್ಟಿಕಲ್ ಎರಡುನೂರ ನಲವತ್ತ್ಮೂರು ಕೆ ಅದರ ಪ್ರಕಾರ ಈ ಒಂದು ಆಯೋಗ ರಚನೆ ಪಟ್ಟಿದೆ. ನಮಗೆ ಸಾಕಷ್ಟು ಚಾಲೆಂಜಸ್ ಇದ್ದಾವೆ. ಯಾಕಂದರೆ ಸರ್ಕಾರ ನಮಗೆ ಕೋಆಪ್ರೇಷನ್ ಮಾಡಬೇಕಾಗ್ತದೆ ಮತ್ತು ಮೀಸಲಾತಿ ಪಟ್ಟಿಗಳನ್ನು ಕೊಡಬೇಕಾಗ್ತದೆ. ಈಗ ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ, ಅಲ್ಲಿ ಡಿಲಿಮಿಟೇಷನ್ನ ಸಮಸ್ಯೆ ಇರುತ್ತೆ. ಅದನ್ನಷ್ಟು ಬೇಗ ಮಾಡಿ ಕೊಟ್ಟರೆ ನಾವು ಅಲ್ಲಿಯೂ ಕೂಡ ಮಾಡ್ತೇವೆ. ನಾವು ಒಟ್ಟಿನಲ್ಲಿ ಹೇಳೋದಂದರೆ ನಾವು ಸಿದ್ಧತೆಯಲ್ಲಿ ಇದ್ದೇವೆ.
ಬೇರೆ ರಾಜ್ಯದಲ್ಲಿ ಏನೋ ಇದಾಗಿದೆಯಾ ಸರ್?
ಸರ್, ಈಗ ಐದು ಮಹಾನಗರ ಪಾಲಿಕೆಯಲ್ಲೂ ಚುನಾವಣಾ ಪಟ್ಟಿ ರೆಡಿಯಾಗಿದೆ ಸರ್, ಮತದಾರರ ಪಟ್ಟಿ ಸರ್, ಮತದಾರರ ಪಟ್ಟಿ ರೆಡಿಯಾಗಿದೆ ಸರ್.
ಅಂದರೆ ಭಾರತದ ಚುನಾವಣಾ ಆಯೋಗ ಇದೆಯಲ್ಲ, ಅವರು ಜನವರಿ ಒಂದು ಆರನೇ ತಾರೀಕಿಗೆ ಒಂದು ಪ್ರಕ ಹೊರಡಿಸಿದ್ದಾರೆ ಮತದಾರರ ಪಟ್ಟಿ. ಅದರ ಆಧಾರದ ಮೇಲೆ ನಮ್ಮ ರಾಜ್ಯ ಚುನಾವಣಾ ಆಯೋಗ ಕೂಡ ನಮ್ಮ ಮತದಾರರ ಪಟ್ಟಿಯನ್ನು ನಾವು ತಯಾರು ಮಾಡ್ತೀವಿ.
ಅಲ್ಲ, ಮಾಡಿದಾರ ಅಂತ ಕೇಳ್ತಾರೆ. ಐದು ಐದು.
ರೆಡಿ ಇದೆಯಾ
ಅವ್ರದ್ದಿದೆ, ಅವ್ರದ್ದು ಆಧಾರದ ಮೇಲೆ ನಾವು ಮಾಡ್ತೀವಿ ಅಂತ ಹೇಳೋದು.
ಸರ್, ಬೇರೆ ರಾಜ್ಯದಲ್ಲಿ ಈ ತರ ಏನಾದ್ರು ಡಿಲೇ ಆಗಿದೆಯಾ? ಲೋಕಲ್ ಬಾಡಿ ಎಲೆಕ್ಷನ್ಸ್ ಎಲ್ಲ ಲಾಂಗ್ ಡಿಲೇ ಆಗಿದೆ.
ಹಾಗೆ ಆಗ್ತಿದೆ, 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 ಆಗತ್ತೆ, ಆಗಿರುತ್ತೆ, ಆಗಿ ಆಗಿದೆ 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 ಮಹಾರಾಷ್ಟ್ರದಲ್ಲೇ ಆಗಿದೆ.
ಕಾರ್ಪೊರೇಷನ್ ಎರಡು ವರ್ಷ ಹತ್ರ ಆಗ್ತಾ ಇದೆ, ಒಂದೂವರೆ ವರ್ಷ.
ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಯ ಮಹತ್ವವನ್ನ ತಾವೇ ಹೇಳಿದ್ರಿ. ಅದು ಎಲ್ಲೋ ಒಂದ್ ಕಡೆ ನಮ್ಮನ್ನ ಆಳ್ತಾ ಇರುವಂತ ಜನಪ್ರತಿನಿಧಿಗಳು ಅದು ಅರ್ಥ ಮಾಡ್ಕೋತಾ ಇಲ್ವಾ ಅಂತೇಳಿ, ನಮ್ಮನ್ನ ಆಳ್ತಾ ಇರುವಂತ ಜನಪ್ರತಿನಿಧಿಗಳು ಆ ಸ್ಥಳೀಯ ಸಂಸ್ಥೆ ಚುನಾವಣೆಯ ಮಹತ್ವವನ್ನ ಅರ್ಥ ಮಾಡ್ಕೋತಾ ಇಲ್ವಾ ಅಂತ.
ಹ್ಞೂ
ಯಾಕಂದ್ರೆ ಮೀಸಲಾತಿ ಪಟ್ಟಿ ಕೊಡದೆ ಇರ್ಬೋದು ಅಥವಾ ಡಿಲಿಮಿಟೇಷನ್ ಇರ್ಬೋದು, ಈ ತರದೆಲ್ಲ ಡಿಲೇ ಮಾಡ್ತಾ ಆಗ್ತಾ ಇದೆ ವಿನಾಕಾರಣ ಅಂತೇಳಿ.
ಹಾಗೆ ನೀವು ಹೇಳ್ಬೋದು, ಬಟ್ ಸರ್ಕಾರದ ಹಂತದಲ್ಲಿ ಅವರದೇ ಆದಂಥ ಒಂದು ಪದ್ಧತಿ ಇರುತ್ತೆ. ಮೀಸಲಾತಿ ಪಟ್ಟಿಯನ್ನು ಯಾವುದೇ ವರ್ಗಕ್ಕೂ, ಯಾವುದೇ ವರ್ಗ, ಯಾವುದೇ ಜಾತಿಗೂ ಒಂದು ಅನ್ಯಾಯ ಆಗದೆ ಹಾಗೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಅವ್ರ ಮೇಲೆಯೂ ಇರುತ್ತೆ. ಮತ್ತು ಹಲವಾರು ಕಾರಣಗಳಿಂದ ಅವರು ಬ್ಯುಸಿ ಇರ್ತಾರೆ. ಮಾಡಬಹುದು ಅಂತ ನಾನು ನಿರೀಕ್ಷೆಯಲ್ಲಿದ್ದೇನೆ. ಆದಷ್ಟು ಬೇಗ ಮಾಡಬಹುದು, ಕೊಡಬಹುದು ಮೀಸಲಾತಿ ಪಟ್ಟಿ ಅಂತ ತಿಳ್ಕೊಂಡಿದ್ದೇನೆ.
ಸರ್? ಪ್ರತಿ ಬಾರಿ ಚುನಾವಣೆ ನಡೆದಾಗ ಸರ್, ಈಗ ವಿಧಾನಸಭಾ ಅಭ್ಯರ್ಥಿಗಳಿಗೆ ಇಷ್ಟು ವೆಚ್ಚ ಅಂತ ಫಿಕ್ಸ್ ಮಾಡಿರುತ್ತೆ ಆಯೋಗ, ಅದಾದ್ಮೇಲೆ ಒಂದಷ್ಟು ಇಂಬ್ಯಾಲೆನ್ಸ್ ಆಗಿರುತ್ತೆ.
ಹ್ಞೂ
ಇಷ್ಟು ದಿನಗಳಾದ್ರೂ ಅದೇನಾದ್ರೂ ಇಂಪ್ಲಿಮೆಂಟ್ ಆಗುತ್ತಾ ಸರ್? ದುಡ್ಡು ಸೀಸ್ ಮಾಡೋ ಅಂಥದ್ದು ಜಾಸ್ತಿ.
ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ನನ್ನ ಹಂತದಲ್ಲಿಲ್ಲ, ಅದು ಭಾರತ ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟದ್ದು. ನಮ್ಮ ರಾಜ್ಯ ಚುನಾವಣಾ ಆಯೋಗ ಪಂಚ ಪಂಚಾಯತಿಗಳಿಗೂ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟದ್ದು ಮಾತ್ರ.